ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನಿಮ್ಮ ಕತೆ ಧಾರಾವಾಹಿ ಮುಂದಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಂದು ಲೈಕ್ ಕೊಡಿ, bell icon button all button press ಮಾಡೋದನ್ನ ಮರಿಬೇಡಿ. ಇಲ್ಲಿ ಭೂಮಿಗೆ ಹಬ್ಬದ ಅಡುಗೆನ ಮಾಡ್ತಾ ಇರ್ತಾಳೆ. ಅದಕ್ಕೆ ಸಂಗೀತ ಹೇಳ್ತಾರೆ, ಯಾವತ್ತು ಪ್ರತಿ ವರ್ಷನೂ ಕೂಡ ಶಾರದಾ ಹಬ್ಬಕ್ಕೆ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ, ಒಬ್ಬಟ್ಟು, ಪಾಯಸ, ಅನ್ನ, ರಸಮ್ಮು, ಸಾಂಬಾರು ಎಲ್ಲ ಮಾಡೋಳು. ಇದನ್ನೆಲ್ಲ ಮಾಡ್ಬೇಕು ನೀವು, ಗೊತ್ತಾಯ್ತಲ್ಲ? ಅದಕ್ಕೆ ಶ್ರವಣ್ ಅಂತಾರೆ, ಭೂಮಿನೇ ಅಡ್ಗೆ ಮಾಡ್ಲಿ ಇವತ್ತು, ಪ್ರಸಾದನೂ ಅವಳೇ ಮಾಡ್ಲಿ, ಆದ್ರೆ ಜೊತೆಗೆ ಕೈಗೂಡ್ಸಕ್ಕೆ ಶಾರದಾ ಮಗಳು ಅಂತ ಮನಸ್ವಿನಿ ಇದ್ದಾಳಲ್ಲ ಅಂದಾಗ ಅದಕ್ಕೆ ಸಂಗೀತ ಹೇಳ್ತಾರೆ, ಅಯ್ಯೋ ಯಾಕೋ ಶ್ರವಣ ಹಾಗೆಲ್ಲ ಅನ್ಕೊಳ್ತೀಯ, ಮಾಡ್ಲಿ ಬಿಡು, ಬೇಡ ಅಂತ ಹೇಳ್ತೀವಿ. ಯಾವತ್ತೂ ಅವಳು ನಾನು ಮಾಡ್ತೀನಿ ಅಂತ ಏನಕ್ಕೂ ಬಂದವಳಲ್ಲ, ಇವತ್ತಿನ ಕಾಲದ ಮಕ್ಳು ಗೊತ್ತೇ ಇದೆಯಲ್ಲ, ಹಾಗಾಗಿ ಭೂಮಿನೇ ಮಾಡ್ಲಿ ಅಂತ ಅಂತ ಇದ್ದು ಕೈ ಜೋಡಿಸ್ಲಿ ಬಿಡು, ಆಯ್ತಲ್ಲ. ನೋಡಿ ಇಲ್ಲೆಲ್ಲ ಐಟಮ್ಸ್ ಇಟ್ಟಿದ್ದೀನಿ, ಅರ್ಥ ಆಯ್ತಲ್ಲ, ಎಲ್ಲವನ್ನು ಕೂಡ ಮಾಡ್ಬೇಕು. ಶಾರದಾ ಇದಿಷ್ಟು ಕೂಡ ನೈವೇದ್ಯಕ್ಕೆ ಇಡೋಳು, ಕೋಡ್ಬಳೆ, ಚಕ್ಲಿ, ನಿಪ್ಪಟ್ಟು, ಒಬ್ಬಟ್ಟು, ರಸಮ್ಮು, ಅನ್ನ ಎಲ್ಲವನ್ನೂ ನೈವೇದ್ಯಕ್ಕೆ ಇಡೋಳು. ಇಷ್ಟೆಲ್ಲ ಗೊತ್ತಾಯ್ತಲ್ಲ ಮನಸ್ವಿನಿ? ಆಯ್ತು, ಇಬ್ರು ಒಟ್ಟಿಗೆ ಕಿಚನ್ ಅಲ್ಲಿ ಮಾಡ್ಬಿಡಿ ಅಂದಾಗ ಅದಕ್ಕೆ ಅಶ್ವಿನಿ ಹೇಳ್ತಾಳೆ, ಇಲ್ಲ ನಾನು ಹೊರಗಡೆ ಅಡುಗೆ ಮಾಡೋ ಪದ್ಧತಿ ಇದೆಯಲ್ಲ, ಹೊರಗಡೆ ಒಂದಷ್ಟು ಮಾಡ್ಕೊಳ್ತೀನಿ, ಒಳಗಡೆ ಕಿಚನ್ ಅಲ್ಲಿ ಭೂಮಿ ಒಂದಷ್ಟು ಮಾಡ್ಕೊಳ್ಳಿ, ಇಬ್ರದ್ದು ಇಟ್ರಾಯ್ತು. ಅದಕ್ಕೆ ಅಜಿತ್ ಹೇಳ್ತಾನೆ, ಇದನ್ನ ಕಾಂಪಿಟೇಷನ್ ಅನ್ಕೊಳ್ದೇನೆ ಒಳ್ಳೆ ಮನಸ್ಸಿನಿಂದ ಈಗ್ಲಾದ್ರೂ ನಾನು ಮನಸ್ವಿನಿ ಫ್ರಾಡ್ ಅಲ್ಲ, ಒಳ್ಳೆಯವಳು ಅನ್ನೋದನ್ನ ಸಾಬೀತ್ ಪಡಿಸ್ಕೊ ಅಂದಾಗ ಭೂಮಿ ಬೇಕಾಯ್ದಲ್ಲ ಸುಮ್ಮರಿ ಸಾಹೇಬ್ರೆ. ಯಾಕೆಂದ್ರೆ ಆ ಹಿಂದಿನ ದಿನನೂ ಕೂಡ ಅಜ್ಜಿ ಬರ್ತ್ಡೇ ಸೆಲೆಬ್ರೇಷನ್ ನಡೆದಿರುತ್ತೆ. ಆ ಸೆಲೆಬ್ರೇಷನ್ ಅಲ್ಲಿ ಖುಷಿಯೋ ಖುಷಿ, ಅಜ್ಜಿಗೆ ಸಂಪಿಗೆ ಹೂ ತಗೊಬಂದ್ ಕೊಡ್ತಾಳೆ. ಆ ಸಂಪಿಗೆ ಹೂ ತಂದು ಕೊಡ್ತಿದ್ದಾಗೇನೆ ಅಜ್ಜಿ, ಅಯ್ಯೋ ಎಷ್ಟು ಚೆನ್ನಾಗಿದೆಯಮ್ಮ, ನನ್ಗೊಳ್ಳೆ ಗಿಫ್ಟ್ ಕೊಟ್ಬಿಟ್ಟೆ ನಿಜಕ್ಕೂ, ನನಗೆ ಹಿಂದಿನ ನೆನಪು ಬಾಲ್ಯದ ನೆನಪು ಆಗ್ತಾ ಇದೆ ನನಗೆ. ಆ ಕ್ಷಣದಲ್ಲಿ ಅಶ್ವಿನಿ ಒಂದು ದೊಡ್ಡ ನೆಕ್ಲೆಸ್ ತಗೊಬಂದ್ ಕೊಡಕ್ ಹೋಗ್ತಾಳೆ. ಬೇಡಮ್ಮ ಈಗ ಸಾಕು, ಇದೇ ದೊಡ್ಡ ಗಿಫ್ಟು ನನಗೆ. ಅದಕ್ಕೆ ಅಲ್ಲಿ ಅಪ್ಪು ಅಂತಾಳೆ, ಅಲ್ಲ 25,000 ನೆಕ್ಲೆಸ್ ಎಲ್ಲಿ, ಈ 25 ರೂಪಾಯಿ ಹೂವು ಎಲ್ಲಿ ಅಂತ ಹೇಳ್ತಾಳೆ. ಅದಕ್ಕೆ ಯಾರು ಕೂಡ ತಲೆ ಕೆಡಿಸ್ಕೊಳ್ಳೋದಿಲ್ಲ, ಅವಳು ಕೊಂಗ ಮಾತಾಡ್ತಲೇ ಇರ್ತಾಳೆ. ಅಜ್ಜಿ ಆ ಹೂವನ್ನ ಹಿಡ್ಕೊಂಡು, ನಮ್ಮಮ್ಮ ಪ್ರತಿದಿನ ತಲೆ ಬಾಚಿ ಜಡೆ ಎಣೆದು ಉಡ್ಸ್ಕೊಳ್ಸೋರು ಈ ಹೂವನ್ನ, ಈ ಹೂವು ನೋಡಿದ್ರೆ ನಮ್ಮಮ್ಮನ್ ನೆನಪಾಗುತ್ತೆ ಅಂತ ಕಣ್ಣೀರ್ ಹಾಕ್ತಾರೆ. ಆಯ್ತು ನಡೀರಿ ಊಟ ಮಾಡೋಣ ಅಂತ ಅಂದಾಗ ಎಲ್ಲ ಊಟಕ್ಕೆ ಕೂತಿರ್ತಾರೆ. ಭೂಮಿ ಬಂದ್ಬಿಟ್ಟು, ಅಜ್ಜಿ ನನ್ಗಂತೂ ದೊಡ್ಡ ಗಿಫ್ಟ್ ಕೊಡೋ ಅಂತ ಶಕ್ತಿ ಇಲ್ಲ, ನಾನ್ ನಿಮ್ಗೋಸ್ಕರ ಪಾಯಸ ಮಾಡಿದೀನಿ. ಸಂಪಿಗೆವನ್ನು ಕೂಡ ಅದೇ ರೀತಿ ಹೇಳ್ಕೊಡ್ತಾಳೆ. ಪಾಯಸ ನನ್ ಕೈಯಾರೆ ತಿನ್ನಿಸ್ಲಾ, ಅಯ್ಯೋ ಆಯ್ತು ಕೊಡಮ್ಮ ಅದಕ್ಕೇನಂತೆ ಅಂತ ಹೇಳಿ ತಿನ್ನಿಸ್ತಾಳೆ. ಅದಕ್ಕೆ ಸಂಗೀತ, ಅಲ್ಲ ಭೂಮಿ, ಶಾರದಾ ಪ್ರತಿ ವರ್ಷ ಅಮ್ಮನ ಬರ್ತಡೆ ಈ ಪಾಯಸ ಮಾಡೋಳು, ಅದೇನ್ ಗೊತ್ತು ನಿನಗೆ? ಅದಕ್ಕೆ ಭೂಮಿ ಅಂತಾಳೆ, ಅದೇನು ಅತ್ತೆ ಮಾಡ್ಬೇಕು ಅಂತ ಅನ್ನಿಸ್ತು ಮಾಡ್ದೆ ಅಷ್ಟೇ.
ಅಷ್ಟರಲ್ಲಿ ಅವಾಗ್ಲೂ ಕೂಡ ಅಪ್ಪು ಕೊಂಕು ಮಾತಾಡ್ತಾಳೆ, ಅಲ್ಲ ಈ 25,000 ನಕ್ಲೇಸ್ಗಿಂತಲೂ 25 ರೂಪಾಯಿ ಪಾಯಸ ಹೆಚ್ಚಾಯ್ತಾ ಅಜ್ಜಿ ನಿನಗೆ ಅಂತಿದ್ದಾಗೇನೆ ತಕ್ಷಣ ರಾಮಣ್ಣ ಗದರಿಸ್ತಾರೆ, ಏಯ್ ಅಪ್ಪು ಹಾಗೆಲ್ಲ ಕೊಂಕು ಮಾತು ಆಡಬಾರ್ದು, ಹಾಗೆಲ್ಲ ಏನು ಎಷ್ಟೇ ಕೊಡ್ಲಿ ಪ್ರೀತಿ ಮುಖ್ಯ ಅದ್ರಲ್ಲಿ. ಆನಂತರ ಸಂಗೀತ ಹೇಳ್ತಾರೆ, ನಿನ್ನ ಹೋಗ್ಲಿ ಹಬ್ಬಕ್ಕೆ ಬರ್ಲಿ ಪಾಪ ಅಯ್ಯೋ ಪಾಪ ಅಂತ ಕರ್ಸ್ಕೊಂಡ್ರೆ ತಪ್ಪಾಯ್ತಲ್ಲ, ಹೋಗ್ ಕಳ್ಸ್ಬೇಕಾ ನಿನ್ನ ಅಂದಾಗ ಸುಮ್ಮನೆ ಆಗ್ಬಿಡ್ತಾಳೆ. ಸರಿ, ಎಲ್ಲ ಖುಷಿಯಾಗಿರ್ತಾರೆ. ಖುಷಿಯಾಗಿ ಬರ್ತಡೇ ಆಚರಿಸ್ಕೊಂಡು ಊಟ ಮಾಡ್ಕೊಂಡು ಎಲ್ಲ ಆ ದಿನ ಸಂತೋಷದಿಂದ ಕಳೆದಿರ್ತಾರೆ. ಅಜಿತ್ ಹೇಳ್ತಾನೆ, ಭೂಮಿ ನಿಜಕ್ಕೂ ಕೂಡ ಬಹಳ ಖುಷಿ ಆಯ್ತು. ಜೊತೆಗೆ ಅವತ್ತು ಇಡುವಂತ ರಂಗೋಲಿನೂ ಕೂಡ ವಿಶೇಷವಾಗಿ ಇಟ್ಟಿರ್ತಾಳೆ. ಆ ರಂಗೋಲಿ ಇಟ್ಟಿರೋದು ನೋಡ್ಬಿಟ್ಟು ಅಜ್ಜಿ ಎಷ್ಟ್ ಚೆನ್ನಾಗಿ ಇಟ್ಟಿದೀಯ ರಂಗೋಲಿನ ಅಲ್ವಾ ಅಂದಾಗ ಅಲ್ಲಿ ದೇವಯಾನಿ ಹ್ಞೂ ಅತ್ತೆ ಚೆನ್ನಾಗಿಟ್ಟಿದ್ದಾಳೆ ಅಂತ ಹೇಳಿರ್ತಾಳೆ. ಅದಕ್ಕೆ ಅಜಿತ್ ಅಂತಾನೆ, ಇಷ್ಟೇ ಆಗ್ಲಿ ನನ್ನ ಹೆಂಡತಿ ಆ ಬಿಡಿಸೋ ಅಂತ ರಂಗೋಲಿ ಅಷ್ಟು ಅದ್ಭುತವಾಗಿರ್ತದೆ, ಅದರಲ್ಲಿ ನನ್ನ ಪ್ರೀತಿ ತುಂಬಿರುತ್ತೆ. ಈ ಬಣ್ಣಗಳನ್ನೆಲ್ಲ ಹಾಕಿದಾಳಲ್ಲ, ಆ ಬಣ್ಣಗಳಲ್ಲೂ ಕೂಡ ನನ್ನ ಆ ಜೀವನದ ರಂಗನ್ನ ತುಂಬಿದಾಳೆ, ಅಷ್ಟು ಪ್ರೀತಿ ನನ್ನ ಮೇಲೆ ಅಂತಾರೆ. ಈ ಕಡೆ ದಾರಿನಲ್ಲಿ ಶಾರದಾ ಬರ್ತಾ ಇರ್ತಾರೆ. ಶಾರದಾ ಆಲ್ರೆಡಿ ಇದನ್ನ ಅವ್ರು ಕೊಟ್ಟಂತ ಉಡುಗೊರೆ ತಗೊಂಡು ಹೋಗ್ತಾ ಇರ್ತಾರೆ. ಕಣ್ಣೆದುರಿಗೆ ಬರ್ತಾ ಇರ್ತಾಳೆ ಶಾರದಾ ಅವ್ರ ಮನೆಗೆ ಪದೇ ಪದೇ. ಹೋಗ್ಬೇಕಾದ್ರೆ ಅಲ್ಲಿ ಜೊತೆನಲ್ಲಿ ಬಿಡ್ತಾರಲ್ಲ ಅವ್ರಿಬ್ರು, ಒಬ್ಳೇನಂತಾಳೆ, ಈ ಸೀರೆ ಉಟ್ಕೊಳಕ್ಕೂ ಬರುತ್ತಾ, ಕಿತ್ಕೊಂಡ್ ಕಳ್ಸೋಣ ಅಂದಾಗ ಇನ್ನೊಬ್ಳಂತಾಳೆ, ಅವಳು ಸುದ್ದಿಗೆ ಬಂದ್ರೆ ನೀನ್ ಸುಮ್ನೆ ಇರೋದಿಲ್ಲ, ಆಮೇಲೆ ನೋಡಿ ಸ್ನಾನ ಮಾಡಿಸಿ ಉಡಿಸ್ತೀನಿ ಅಂತ ಹೇಳಂತಾಳೆ. ಅಚಾನಕ್ಕಾಗಿ ಆಗ್ಲೊತ್ನಲ್ಲಿ ಬರ್ತಾ ಇರ್ತಾಳೆ. ಬರ್ಬೇಕಾದ್ರೆ ಇಬ್ಬರು ಪುಂಡ್ರು ನೋಡೋ ಮುಖ ಮುಚ್ಕೊಂಡು ಹೋಗ್ತಾ ಇರ್ತಾಳೆ, ಬಿಸಿಲು ಟ್ಯಾನ್ ಆಗುತ್ತೆ ಅಂತ ನೋಡ್ಬೇಕೇನೋ ಮಚ್ಚ, ಉಣ್ಕೊಣೋ ನೋಡ್ಬೇಕು ಮುಖನ, ತಡಿಯೋ ತೋರಿಸ್ತೀನಿ ಅಂತ ಹೋಗ್ತಾಳೆ. ಅಷ್ಟೊತ್ತಿಗೆ ಲಕ್ಷ್ಮಿ ಅಕ್ಕ ಅಡ್ಡ ಬಂದ್ಬಿಡ್ತಾರೆ. ಲಕ್ಷ್ಮಿ ಅಕ್ಕ, ಈ ನಾಚಿಕೆ ಆಗೋಲ್ವೇನ್ರೋ ನಿಮ್ಗೆ, ಅಮಾಯಕ ಒಂದ್ ಹೆಣ್ಣಿನ ಮೇಲೆ ಕೈ ಮಾಡ್ತೀರಲ್ಲ, ನಾನು ಯಾರು ಗೊತ್ತೇನ್ರೋ, Siddaghatta police station inspector police station ಇದೆಯಲ್ಲ ಅಲ್ಲೇ ನಾನು ಟೀ ಮಾಡೋದು, ಫೋನ್ ಮಾಡ್ಲಾ ಅಜಿತ್ ಸಾಹೇಬ್ರಿಗೆ, ಕಳಿಸ್ಲಾ ಬೇಕಾ ನಿಮಗೆ ಗೂಸ ಹಾಗಂತಿದ್ದಾಗಿನ ಅಕ್ಕ ಬೇಡ ಸುಮ್ಮನೆ ತಪ್ಪಾಯ್ತು ಅಂತ ಹೇಳಿ ಹೋಗ್ತಾರೆ. ಈ ಕಡೆ ಅಜಿತ್ ಭೂಮಿ ನಿಜಕ್ಕೂ ಶಾರದಾ ಅತ್ತೆ ಸ್ಥಾನ ತುಂಬಿಟ್ಟೆ ನೀನು, ಎಷ್ಟು ಖುಷಿ ಆಗ್ತಾ ಇದೆಯೋ. ಅದಕ್ಕೆ ಭೂಮಿ ಅಂತಾಳೆ, ಯಾರ್ ಕಂಡಿದ್ದಾರೆ, ಯಾವ್ದೋ ಜನ್ಮದಲ್ಲಿ ಅವರ ಮಗಳಾಗಿದ್ರು ಇರ್ಬೋದು, ಹಾಗಾಗಿ ಆಗ ಅನ್ನಿಸ್ತಾ ಇದೆ ನಿಮ್ಗೆ. ನಮ್ಮಪ್ಪ ಅನ್ನೋರು ಯಾರೋ ಹೇಳಿದ್ರಂತೆ ನಮ್ಮ ತಾತನ ಪುನರ್ಜನ್ಮ ಅಂತ, ಹಾಗೆ ಇರ್ಬೋದು. ಅದಕ್ಕೆ ಅಜಿತ್ ಅಂತಾನೆ, ಇಲ್ಲ ನೀನ್ ಮನಸ್ವಿನೇ ಆಗಿರ್ಬೇಕು, ಆಗಿದ್ರೆ ಮಾತ್ರ ಚಂದ, ಶಾರದಾ ಅತ್ತೆ ಮಗಳೇ ನೀನಾಗಿರ್ಬೇಕು ಅಂತ ಹೇಳಿ. ಆಯ್ತು ಆಯ್ತು ಬಿಡಿ, ಈಗ ನಾನು ಅಡ್ಗೆ ಮಾಡ್ಬೇಕು ಸಾಹೇಬ್ರೆ, ಇದನ್ನ ತಗೊಂಡೋಗಿ ಲಕ್ಷ್ಮಿ ಅಕ್ಕಂಗ್ ಕೊಟ್ಬಿಡಿ, ಏನಿದು? ಅದಕ್ಕೆ ಭೂಮಿ ಹೇಳ್ತಾಳೆ ಕಜ್ಜಾಯ. ಅದಕ್ಕೆ ಅಜಿತ್ ಹೇಳ್ತಾನೆ, ಏಯ್ ನಿಂತ್ಕೋ, ಸ್ವಲ್ಪ ಉಸಿರು ಒಳಗ್ ತಗೋ, ಉಸಿರು ಬಿಡು. ಯಾಕೆ ಸಾಹೇಬ್ರೆ ಅಡ್ಗೆ ಮಾಡ್ಬೇಕು ಕೆಲ್ಸ ಇದೆ, ಈಗೇನ್ ಯೋಗ ಹೇಳ್ಕೊಡ್ತೀರಾ, ತಗೋ ಅಂದ್ರೆ ತಗೋಬೇಕು. ಉಸಿರು ತಗೊಂಡು ಉಸಿರು ಬಿಡ್ತಾಳೆ. ಅಲ್ಲ, ಮನೆಯಲ್ಲೇ ಬೇಕಾದಷ್ಟು ಅಡ್ಗೆ ತಿಂಡಿ ಇದು ಹಬ್ಬದ ಅಡ್ಗೆ ಊಟ ಎಲ್ಲ ಇದೆ, ಅದನ್ನೇ ಮಾಡ್ಸಾಕಾಗ್ತೀಯ? ಅದ್ರೊಳಗೆ ಇದೊಂದು ಬೇಕಿತ್ತ ನಿನ್ಗೆ? ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ನಾನಿರೋವರೆಗೂ ನನ್ ಅದಕ್ಕೆ ಅಜಿತ್ ಮುಂದುವರಿಸ್ತಾನಾಗಿದೆ, ನಿನ್ ಖರ್ಚು ವೆಚ್ಚ ಜೊತೆಗೆ ನಿಮ್ಮ ಅಮ್ಮನ ಲಾಯರ್ ಫೀಸು ಎಲ್ಲ ನೋಡ್ಕೋತಾ ಇದೀನಿ ತಾನೆ, ನಿನ್ ಜವಾಬ್ದಾರಿ ನಂದು ತಾನೆ. ಅದಕ್ಕೆ ಭೂಮಿ ಹೇಳ್ತಾಳೆ, ಸಾಹೇಬ್ರೆ ಇಲ್ಲಿರುವವರೆಗೂ ನೀವೇನೋ ನೋಡ್ಕೊಳ್ತೀರಾ, ಆಮೇಲೆ ಬೇರೆ ಹೋದ್ಮೇಲೆ ನೀವು ನನ್ನ ಬಗ್ಗೆ ಗಮನನೇ ಇರೋದಿಲ್ಲ, ನೆನಪೇ ಇರೋದಿಲ್ಲ ನಾನು, ಹೌದಲ್ವಾ? ನನ್ನ ಜೀವನಕ್ಕೆ ನಂದು ಅಂತ ಗೂಡು ಮಾಡ್ಕೋಬೇಕಲ್ವಾ, ಬಾಡಿಗೆ ಕಟ್ಟಕ್ ಬೇಕು, ಜೀವನಕ್ಕೆ ಬೇಕು, ಜೊತೆಗೆ ನಿಮ್ಮ ಇತರೆ ಖರ್ಚು ವೆಚ್ಚನ ನಾನು ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದೀನಿ, ಅದನ್ನ ಕೊಡ್ಬೇಕು, ಹೌದಲ್ವಾ? ಅದಕ್ಕೆ ಅಜಿತ್ ಹೇಳ್ತಾನೆ, ಭೂಮಿ ಯಾವಾಗ್ಲೂ ಈ ಮಾತು ಹೇಳ್ಬೇಡ, ಇದಾಗದೇ ಇರ್ಲಿ ಅಂದ್ರೆ ಇದಾಗದೇ ಇರ್ಲಿ ಅಂತಲ್ಲ ನಿಮ್ ಇಚ್ಛೆ ಅಂತ ಹೇಳಿ ಹೇಳ್ತಾರೆ. ಹೌದು, ಜೊತೆ ಜೊತೆಯಾಗಿ ನಿನ್ನ ಜೊತೆ ನನ್ನ ಕತೆ ಅಲ್ವೇ ಅಂತ ಹೇಳಿಬ್ರು ಅಂತ. ಸರಿ, ಇಲ್ಲಿ ಅಡ್ಗೆ ಮಾಡೋಕ್ಕಿಂತ ಬರ್ತಾರೆ. ಸಂಗೀತ ಎಲ್ಲ ತರದ ಅಡ್ಗೆನೂ ಮಾಡಿ ಮುಗಿಸ್ಬಿಡಿ ಹಾಗಂದಾಗ ಅಜಿತ್ತು ಕೂಡ ಅಂತಾರೆ, ಒಳ್ಳೆ ಮನ್ಸಿಂದ ಮಾಡು, ಮನಸ್ವಿನಿ ಅನ್ನೋದು ಸಾಬೀತಾಗೋಗೆ ಫ್ರಾಡ್ ಮನಸ್ವಿನಿ ಅಂತ ಅನ್ಕೊಂಡಿದ್ದಾರೆ ಅಂತ ಹೇಳಿ ಹೇಳ್ತಾರೆ. ನಚಿಕೇತ ಅದಕ್ಕೆ ಇವತ್ತು ಬಹಳ ಬೋರ್ ಅನ್ನಿಸ್ತೈತೆ, ಏನು ಕೆಲ್ಸ, ಅದಕ್ಕೆ ನಿಮ್ಮ ಹೆಸರಲ್ಲಿ ಯಾವ ಹಾಡನ್ನ ಡೆಡಿಕೇಟ್ ಮಾಡ್ತೀರಾ ಅಣ್ಣನ ಮೇಲೆ ಅಂದಾಗ ಭೂಮಿ ಬಹಳ ಸುಂದರವಾದಂತ ರೊಮ್ಯಾಂಟಿಕ್ ಹಾಡನ್ನ ಹೇಳ್ತಾಳೆ. ಆ ರೊಮ್ಯಾಂಟಿಕ್ ಹಾಡನ್ನ ಅಲ್ಲಿ ಡೆಡಿಕೇಟ್ ಮಾಡಿಸ್ತಾನೆ. ಖುಷಿಯಾಗಿ ಎಲ್ಲ ಹಬ್ಬ ಮಾಡ್ತಾರೆ. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.